ನಾನು ಅಬಕಾರಿ ಮಂತ್ರಿ ಆಗಿದ್ದೆ, ನನಗೊಂದು ವೈನ್ ಸ್ಟೋರ್ ಮಾಡಲಿಲ್ಲ. ನಾನು ಟ- ಸಾರಿಗೆ ಮಂತ್ರಿ, ಒಂದು ಬಸ್ಸು ಮಾಡಲಿಲ್ಲ. ನಾನು ನಾನು ಯಾವುದೇ ವ್ಯಾಪಾರ ನನಗಿಲ್ಲ. ನಮಗೆ ಹೊಯ್ಗೆ ವ್ಯಾಪಾರ ಇಲ್ಲ, ಕಲ್ಲಿನ ವ್ಯಾಪಾರ ಇಲ್ಲ, ಮಣ್ಣಿನ ವ್ಯಾಪಾರ ಇಲ್ಲ. ನನ್ನಲ್ಲಿ ಕೇಳಬೇಕಾದ್ರೆ ನಾನು ಉತ್ತರ ಹೇಳ್ಬೇಕಲ್ಲ. ಅವ್ರ ಮಕ್ಕಳು ಜೈಲಿಗೆ ಹೋಗಿದ್ದಾರೆ, ಇಲ್ಲಲ್ಲ. ಯಾರ ಬಡಪಾಯಿ ಮಕ್ಕಳೆಲ್ಲ ಹೋಗುದು? ಅದು ನಮ್ ನಮಗೆ ಅದಿಲ್ಲ. ನ- ಅದು ಅದು ನಾವು ನೀವು ಪೊಲೀ ಅವರಲ್ಲಿ ಕೇಳಬೇಕು, ನಮ್ಮಲ್ಲಿ ಕೇಳಿದ್ರೆ ಆಗೋದಿಲ್ಲ. ನಾವು ನಮಗೆ ಹೊಯ್ಗೆ ವ್ಯಾಪಾರ ಇಲ್ಲ, ಕಲ್ಲಿನ ವ್ಯಾಪಾರ ಇಲ್ಲ, ಮಣ್ಣಿನ ವ್ಯಾಪಾರ ಇಲ್ಲ. ನಾನು ಯಾವುದೇ ವ್ಯಾಪಾರ ಇಲ್ಲದಂತ ವ್ಯಕ್ತಿ ನಾನು.
ಅಲ್ಲ, ನೀವಲ್ಲ, ಅಲ್ಲ, ಪಕ್ಷದಲ್ಲಿ.
ನಾನು ಅಲ್ಲ ಹೇಳಿದ್ದು, ನಾನು ನನ್ನಲ್ಲಿ ಕೇಳಬೇಕಾದ್ರೆ ನಾನು ಉತ್ತರ ಹೇಳ್ಬೇಕಲ್ಲ. ನಾನು ನನಗೆ ನಾನು ಅಬಕಾರಿ ಮಂತ್ರಿ ಆಗಿದ್ದೆ, ನನಗೊಂದು ವೈನ್ ಸ್ಟೋರ್ ಮಾಡಲಿಲ್ಲ ನಾನು, ಗೊತ್ತಾಯ್ತಲ್ಲ. ನಾನು ಟ- ಸಾರಿಗೆ ಮಂತ್ರಿ, ಒಂದು ಬಸ್ಸು ಮಾಡಲಿಲ್ಲ. ನಾನು ನಾನು ಯಾವುದೇ ವ್ಯಾಪಾರ ನನಗಿಲ್ಲ. ನನ್ನ ಪ್ರಾಮಾಣಿಕತೆ ಬಗ್ಗೆ ಕೂಡ ಪ್ರಶ್ನೆ ಮಾಡ್ಬೋದು. ನಾವು ಎಲ್ಲ ರೀತಿಯಲ್ಲಿ ನಾವು ಸರಿ ಇದ್ದೇವೆ. ನಮಗೆ ಗಲಾಟೆ ಬೇಡ ಅಂತ ಹೇಳೋದ್ರಲ್ಲಿ ನಾನು ನಾವು ಜಾತ್ಯತೀತ ಸಿದ್ಧಾಂತಕ್ಕೆ ನಾನು ಶಾಶ್ವತವಾಗಿ ಬದ್ಧನಾಗಿದ್ದವನು. ಅದಕ್ಕಾಗಿ ಈ ಜಿಲ್ಲೆಯಲ್ಲಿ ಒಂದು ಶಾಶ್ವತ ಜಾತ್ಯತೀತ ನೆಲೆಗಟ್ಟಿನಲ್ಲಿ ಶಾಂತಿ ಉಳಿಸಬೇಕು ಇಲ್ಲಿ. ಆ ದೃಷ್ಟಿಯಲ್ಲಿ ನಮ್ಮ ಪ್ರಯತ್ನಗಳು ನಮ್ಮ ರೀತಿಯಲ್ಲಿ ಏನು ಅಂತ ಈ ಪತ್ರಿಕಾಗೋಷ್ಠಿಯನ್ನು ಮಾಡೋದು ಜನರಿಗೆ ಒಂದು ವಿಶ್ವಾಸ ಮೂಡಿಸುವ ದೃಷ್ಟಿಯಲ್ಲಿ.
ಈಗ ಎರಡು ವರ್ಷದ ನಂತರ ಇಲ್ಲಿಗೆ ಇಂಥ ಅಧಿಕಾರಿ ಬೇಕಿತ್ತು, ಅದಕ್ಕಿಂತ ಮೊದಲೇ ತರ್ಬೋದಿತ್ತಲ್ಲ ಅಂತ. ಇದಕ್ಕಿಂತ ಮೊದಲು ಸಹ ಕೊಲೆ ಎಲ್ಲ ಆಗಿದೆ ಅಲ್ಲ ನಮ್ಮ ಜಿಲ್ಲೆಯಲ್ಲಿ, ಈಗ ಯಾಕೆ ಎಚ್ಚರಗೊಂಡಿತು ಅಂತ ಸರ್ಕಾರ?
ಈಗ ಕೇಳ ಕೆಲವು ಸಾರಿ ನೋಡಿ, this is right time to ಈಗ ಒಂದು ಆ್ಯಕ್ಟ್ ಮಾಡಲಿಕ್ಕೆ ಒಂದು ಅವಕಾಶ ಖಂಡಿತ ಸಿಕ್ಕಿದೆ ಅಂತ ನನ್ನಂತೂ ಅಷ್ಟೇ ಹೇಳ್ತೀನಿ.
ಮೂರ್ನಾಲ್ಕು ವರ್ಷ.
ನಾನು ನಾನು ಭೂತಕಾಲದ ಅಥವಾ ಭವಿಷ್ಯತ್ತಿನ ವಿಷಯ ಮಾತಾಡೋದಕ್ಕಿಂತ ವರ್ತಮಾನ ಸ್ಥಿತಿಯಲ್ಲಿ ಇವತ್ತು ಈ ಹಂತದಲ್ಲಿ ಅಗತ್ಯ ಇತ್ತು, ಆ ಕೆಲಸ ಮಾಡಿದ್ದಾರೆ. ಅದರಿಂದ ಪರಿಣಾಮಕಾರಿಯಾದ ಕ್ರಮ ಆಗುತ್ತೆ ಅನ್ನುವಂಥ ನಮ್ಮ ಅಪೇಕ್ಷೆ.
ಹೌದು, ವರ್ತಮಾನ ಹಂತದಲ್ಲಿ ಶಾಂತಿ ಸಭೆ ಯಾಕೆ ಬೇಡ?
ಯಾರು ಬೇಡ ಅಂತ ಯಾರು ಹೇಳಲಿಲ್ಲಲ್ಲ.
ಅಲ್ಲ, ನೀವು ನೀವೇ ಅವತ್ತು ಬರಲಿಲ್ಲ, ಈಗ ಬರ್ಬೋದಿತ್ತು.
ಅಲ್ಲ, ಬರ್ತಾ ಬ ಅವರು ಹೇಳಿದವರಿಗೆ ಯಾರು ಹೇಳಿದ್ದಾರೆ ಶಾಂತಿ ಸಭೆ ಆಗಲಿಲ್ಲ ಅಂತ ಹೇಳ್ತಾರಲ್ಲ, ಅವರು ಆಗಿದ್ದಾಗ ಬಂದಿದ್ದಾರಾ ಅಂತ ನಾನು ಕೇಳಿದೆ ಅಷ್ಟೇ. ಹತ್ಯೆಗಳಾಗಬೇಕು, ಅವರ ಮಕ್ಕಳೇನು ಜೈಲಿಗೆ ಹೋಗುದಿಲ್ಲಲ್ಲ, ಅವರ ಮಕ್ಕಳು ಸಾಯುವುದಿಲ್ಲಲ್ಲ. ಭಾಷಣ ಮಾಡಿದ ಕೋಮು ಘರ್ಷ ಕೋಮು ಕೋಮು ಪ್ರಚೋದನೆ ಭಾಷಣ ಮಾಡುವವರ ಮಕ್ಕಳು ಏನಾದ್ರು ಸತ್ತಿದ್ದಾರೆ ಇಲ್ಲಿ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಯಾರಾದರೂ? ರ್ಯಾಡಿಕಲ್ಸ್ ಲೀಡರ್ಸ್, ಲೀಡರ್ಸ್ ರ್ಯಾಡಿಕಲ್ಸ್, ಇಲ್ಲಿ B J P leaders radicals ಇದ್ದಾರೆ. ಅವರು ಕೋಮು ಪ್ರಚೋದನೆ ಭಾಷಣ ಮಾಡ್ತಾರೆ, ನಾನು ನೇರವಾಗಿ ಮಾತಾಡ್ತಾರೆ. ಅವ್ರ ಮಕ್ಕಳೇನು ಜ ಜ ಸತ್ತಿದಾರ? ಅವ್ರ ಮಕ್ಕಳು ಜೈಲಿಗೆ ಹೋಗಿದ್ದಾರೆ? ಇಲ್ಲಲ್ಲ. ಯಾರ ಬಡಪಾಯಿ ಮಕ್ಕಳೆಲ್ಲ ಹೋಗುದು? ಕೋಮು ಭಾಷಣ ಮಾಡಿದ ಯಾರು ಮಾಡ್ತಾರೆ? ಅವರ ಕೋಮು ಭಾಷಣ ಮಾಡಿದವರನ್ನು ನೋಡಿಕೊಂಡು ಭಾಷೆ ಎಲ್ಲರ ಮೇಲೆ ಬರ್ಬೋದು. ನೋಡಿ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜನರಿಗೆ ಕಿರುಕುಳ ಕೊಡಲಿಕ್ಕೆ ಮಾಡ್ತಾರೆ ಅಂತೇಳಿ ಒಬ್ಬ ಎಮ್ ಎಲ್ ಎನೇ ಸಹ ಅವನ ಅಮಾನತು ಮಾಡಿದರೆ, ಕೋಮು ವರ್ಷಕ್ಕೆ ಭಾಷಣ ಮಾಡಿದೆ ಅಂತ ನಮ್ಮ ಜಿಲ್ಲೆಯಲ್ಲಿ ಆಗಲಿ, ಯಾಕೆ ಆಗಬಾರ್ದು? ನಾನು ಪತ್ರಿಕೆಯಲ್ಲಿ ನೋಡಿದೆ, ಒಬ್ಬ ಶಾಸಕನಿಗೆ ಅವನು ಕೋಮು ಪ್ರಚೋದನೆ ಭಾಷಣ ಮಾಡಿದ್ದಾನೆ ಅಂತೇಳಿ ಅವನಿಗೆ ಅವನನ್ನು ಡಿಸ್ ಇದು ಮಾಡಿದ್ದಾರೆ, ಅಪ ಶಾಸಕ ಸ್ಥಾನ ಅಮಾನತಾಗಿದೆ. ಅಂತ ಕೆಲಸ ಆಗಲಿ. ಯಾರು ಕೋಮು ಪ್ರಚೋದನೆ ಭಾಷಣ ಮಾಡಿದ್ದಾರೆ ಅಂತ ಅವರ ವಿಡಿಯೋ ಕ್ಯಾಸೆಟ್ ಇದೆ ಅಲ್ಲ, ಯಾ ಯಾ ಮಾಡಬೇಕು ಅಂತ ಹೇಳುದು ನಾವು.
ಯಾರು ಮಾಡಬೇಕು ಅಂತ, ಯಾರು ಮಾಡಬೇಕು ಅಂತ ಪ್ರಶ್ನೆ ಬರುತ್ತೆ.
ಆ
ನಿಮ್ಮ ಪಕ್ಷದ ಸರ್ಕಾರ ನೀವು ಯಾರಿಗೆ ಹೇಳ್ತಾ ಇದ್ದೀರಾ?
ಪಕ್ಷ ಸರ್ಕಾರ ಇರ್ಬೋದು, ಪಕ್ಷದವರಲ್ಲಿ ನಾನು ಕೇಳುದು, ನನ್ನ ಸರ್ಕಾರದಲ್ಲಿ ನಾನು ಕೇಳುದು.
ಹದಿನೆಂಟು ಮಂದಿ ಶಾಸಕರನ್ನು ಅಮಾನತು ಅಮಾನತು ಮಾಡಿ ಆರು ತಿಂಗಳಿಗೆ ಮೊನ್ನೆನೆ ಒಂದು ತಿಂಗಳಾಗುವ ಮೊದಲೇ ಸರಿ ಮಾಡಿ ಆಗಿದೆ. ಇನ್ನು ಹದಿನೆಂಟು ಶಾಸಕರನ್ನು ಅಮಾನತು ಮಾಡಿತ್ತಲ್ಲ ಆರು ತಿಂಗಳಿಗೆ, ಅದೀಗ ರದ್ದಾಗಿದೆ ಅಲ್ಲ ಒಂದು ತಿಂಗಳಲ್ಲಿ.
ಏನಾಗಿದೆ ಅದು ಅವ್ರಲ್ಲಿ ಕೇಳಿ ಅಮ್ಮನ ಹತ್ರ. ಅದು ನೋಡಿ, ಒಂದು ಹೇಳ್ತೇನೆ, ಶಾಸಕ ಸಭೆಯಲ್ಲಿ ಗಲಾಟೆ ಮಾಡಿ ನನ್ನ ನಮ್ಮ ಕಾಲದಲ್ಲಿ ಅಮಾನತಾಗಿದೆ ಮತ್ತು ಸರಿಯಾಗಿದೆ, ಪಾರ್ಲಿಮೆಂಟಲ್ಲಿ ಅಮಾನತಾಗಿದೆ ಸರಿಯಾಗಿದೆ.
ಅದು ಮತ್ತೆ ಇಲ್ಲಿ ಯಾಕೆ ಅಂತ ಕೇಳಬೇಕು.
ಅದು ಅದು ಇದಕ್ಕೆ ಏನು ಸಂಬಂಧ ಇಲ್ಲ. ಅದು ಸ್ವಲ್ಪ ದಿವಸ ಮಾಡ್ತಾರೆ, ಅದು ಅದು ಸಹಜ ಪ್ರಕ್ರಿಯೆ. ಅದು ಕೂಡ ನೀವು ದೇಶದ ಎಲ್ಲ ಕಡೆ ಕೂಡ ಶಾಸಕರ ಅಮಾನತು ಮಾಡ್ತಾರೆ, ಅದು ಅದರಲ್ಲಿ ದೊಡ್ಡ ವಿಷಯ ಏನಿಲ್ಲ.
ಮತ್ತೆ ಶಾಸಕರು ಯಾಕೆ
ಲೋಕಸಭೆಯಲ್ಲಿ ಅಮಾನತಾಗಿದೆ, ಅದು ಮತ್ತೆ ಸರಿಯಾಗುತ್ತೆ. ಇದು ದೇಶದ ಎಲ್ಲ ಆಗಿದೆ, ಕರ್ನಾಟಕದಲ್ಲಿ ಮಾತ್ರ ಅದಕ್ಕೆ ಒಂದು ವಿಶ ವಿಶೇಷತೆ ಇಲ್ಲ.
ಈಗ ಕಲ್ಲಡ್ಕ ಫ್ಲೈಓವರ್ ಉದ್ಘಾಟನೆ ಏನಾಗಿದೆ?
ನಮ್ಗೆ ಗೊತ್ತಿಲ್ಲ, ನಾನು ಪ ಪೇಪರಲ್ಲಿ ನೋಡಿದ್ದೇನೆ. ನಮಗೆ ಒಂದು ಜಿಲ್ಲೆಯಲ್ಲಿ ಶಾಶ್ವತ ಶಾಂತಿ ಬೇಕು. ಅದಕ್ಕಾಗಿ ಮಾಧ್ಯಮ ಸ್ನೇಹಿತರು ಕೂಡ ನಾವು ನೀವು ಒಟ್ಟಾಗಿ ಕೆಲಸ ಮಾಡುವ, ನೀವು ಸಹಕಾರ ಮಾಡಿ. ಇದಕ್ಕೆ ಸಣ್ಣ ಪುಟ್ಟ ವಿಷಯನು ಇದು ಯಾರೋ ಒಬ್ಬರು ದಬ್ಬಾಲೆ ಮಾಡಲಿಕ್ಕೆ ಇದನ್ನು ಮಾಡಿದ್ದಾರೆ ಅಂತ ಹೇಳಿ ಆ ಆ ಶಾಂತಿಯನ್ನು ಬಯಸದೆ ತಗ್ಗು ಮಾಡ್ತಕ್ಕಂಥ ಒಂದು ಕೆಲಸ ಇದು.